ಎಲ್ಲರಿಗೂ ನಮಸ್ತೆ. ಶ್ರೀನಾಥ ಪುಸ್ತಕಾಲಯ ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ನಾವು ಇವತ್ತು ಒಂದು ಸಣ್ಣ ಕತೆ, ಇದು ಸಮಗ್ರವಾದ ಕತೆ, ಇದು ಒಂದು ನಾಲ್ಕೈದು ಕತೆಗಳು ಹೊಂದಿದೆ, ಒಂದು ಸಣ್ಣ ಕತೆ ಸಂಗ್ರಹ ಅಂತಲೇ ಹೇಳ್ಬೋದು. ಇದು ಯಾವುದಪ್ಪ ಅಂತಂದರೆ ಕಿರುಗೂರಿನ ಗಯ್ಯಾಳಿಗಳು, ಪೂರ್ಣಚಂದ್ರ ತೇಜಸ್ವಿ ಅವರ ಕಿರುಗೂರಿನ ಗಯ್ಯಾಳಿಗಳು. ನಾನು ನಿಮ್ಗೆ ಪರಿಚಯ ಮಾಡ್ತಾ ಇದ್ದೀನಿ. ಬಟ್ ಇದು ಕಿರುಗೂರಿನ ಗಯ್ಯಾಳಿಗಳು ಮೂವಿ ಕೂಡ ಆಗಿದೆ. ಬಟ್ ಇದರಲ್ಲಿ ನಾಲ್ಕು ಕಥೆಯನ್ನು ಬರುತ್ತೆ. ಇದರಲ್ಲಿ ಕಿರುಗೂರಿನ ಗಯ್ಯಾಳಿಗಳು ಆಗಿರ್ಬೋದು, ಕೃಷ್ಣಗೌಡರ ಆನೆ ಆಗಿರ್ಬೋದು, ಮಾಯಾಗೃಹ ಆಗಿರ್ಬೋದು, ಮಾಯಾಮೃಗ ಆಗಿರ್ಬೋದು, ರಹಸ್ಯ ವಿಶ್ವ ಅಂತ. ಕಿರುಗೂರಿನ ಗಯ್ಯಾಳಿಗಳು ಈ ಪುಸ್ತಕ ಅಂದರೆ ಒಂದೊಂದು ಸ್ಟೋರಿ ಸ್ಟೋರಿ ಹೋಗ್ತಾ ಇರುತ್ತೆ ಇದು. ಈಗ ಕಿರುಗೂರಿನ ಗಯ್ಯಾಳಿಗಳು ಅಂತಂದರೆ ಕಿರುಗೂರು ಅಂತ ಒಂದು ಗ್ರಾಮದಲ್ಲಿ ಅದು ಗಾಳಿ ಬೀಸೋ, ಅದು ಗಾಳಿ ತುಂಬ ಜೋರಾಗಿ ಗಾಳಿ ಬೀಸ್ತಾ ಇರುತ್ತೆ. ಆ ಗಾಳಿ ಬೀಸೋಕ್ಕೆ ದೊಡ್ಡ ಮರ ಉಳ್ಕೊಂಡು ಆ ಮರ ಸುತ್ತಮುತ್ತಲೇ ಈಗ ಈ ಕಥೆಗಳೆಲ್ಲ ನಡೀತಾ ಇರುತ್ತೆ. ಅಲ್ಲಿ ಶಂಕರಣ್ಣ, ದಾವಮ್ಮ ಇವ್ರ ಪಾತ್ರಗಳು ಅದು ತುಂಬ ವಿಶಿಷ್ಟವಾಗಿ ಒಬ್ಬ ಒಂದು ಅಂದರೆ ಒಂದು ರೀತಿಯಲ್ಲಿ ಮಹಿಳಾ ಸಬಲೀಕರಣಕ್ಕೆ ಇದು ಒಂಥರ ತುಂಬ ಚೆನ್ನಾಗಿದೆ ಅಂದರೆ ಈ ಕತೆ. ಈಗಪ್ಪ ಅಂದರೆ ಈಗ ಎಕ್ಸಾಂಪಲ್ ಬಟ್ಟಿ ಸರಾಹಿ ಅಥವಾ ಡಾಬಾ ಅಥವಾ ಬಾರು ಇದು ಅಂದರೆ ಯಾವ ರೀತಿ ಊರಿನ ಪುರುಷರನ್ನು ಎಲ್ಲ ಕುಡುಕರನ್ನಾಗಿ ಮಾಡಿ ದಾಸರಾಗಿ ಮಾಡಿಬಿಟ್ಟಿದೆ ಅಂತಂದು ಹೆಣ್ಮಕ್ಳೆಲ್ಲ ಎಲ್ಲ ಫುಲ್ಲು ರೊಚ್ಚಿಗೆದ್ದುಬಿಟ್ಟು ಅದು ಇಡೀ ಬಾರನ್ನೇ ಸುಟ್ಟಾಕ್ಬಿಡ್ತಾರೋ ಆ ಥರ ಅಂದರೆ ಚೆನ್ನಾಗಿದೆ, ತುಂಬ ಕಾಮಿಡಿಯಾಗಿದೆ. ಆಮೇಲೆ ಇಲ್ಲಿ ಜಾತಿ ವ್ಯವಸ್ಥೆ ಬರುತ್ತೆ, ಚೆನ್ನಾಗಿದೆ ಒಟ್ಟಿನಲ್ಲಿ ಈ ಇದಂದರೆ ಕತೆ, ಇದು ಕಾದಂಬರಿ ಅಲ್ಲ, ಓದಿ ಚೆನ್ನಾಗಿದೆ. ಆಮೇಲೆ ಕೃಷ್ಣಗೌಡರ ಆನೆ, ಕೃಷ್ಣಗೌಡರ ಆನೆ ಅಂತೂ ತುಂಬ ಚೆನ್ನಾಗಿದೆ. ಅದು ನೀವು ಓದಿ ತುಂಬ ಚೆನ್ನಾಗಿದೆ ಅನ್ನೋದಕ್ಕಿಂತ ಅಂದರೆ ತುಂಬ ಒಂಥರ ವೈಶಿಷ್ಟ್ಯವಾಗಿದೆ ಇದು ಎಲ್ಲ ಕತೆಗಳು. ಬಟ್ ತೇಜಸ್ವಿ ಅವರ ಬರವಣಿಗೆ ಶೈಲಿ ಹೆಂಗಿದೆ ಅಂತಂದರೆ ನಾವು ಪಿಕ್ಚರ್ ನೋಡ್ತಾ ಇದೀವೇನೋ ಅನಿಸ್ತಾ ಇರುತ್ತೆ ಓದ್ತಾ ಇದ್ದರೆ, ಆ ಥರ ಇದೆ. ಆಮೇಲೆ ಮಾಯಾಮೃಗ ಅಂತ ಇದೆ. ಮಾಯಾಮೃಗ ಅಂತಂದರೆ ಅವರು ಮತ್ತು ಅವ್ರ ಫ್ರೆಂಡು ಸ್ಮಶಾನದಲ್ಲಿ ದೆವ್ವ ಭೂತ ಇದೆಯೋ ಇಲ್ವೋ ಅಂತ ನೋಡೋಕೆ ಹೋಗಿ ಅಂದರೆ ಅವ್ರನ್ನ ಪರೀಕ್ಷೆ ಮಾಡೋಕೆ ಹೋಗಿರ್ತಾರೆ, ಆ ಭೂತ ಇದೆಯೋ ಇಲ್ವೋ ಅಂತ. ಬಟ್ ಅವ್ರಿಗೇನು ಭೂತ ಕಾಣಿಸಲ್ಲ ಅವಾಗ ಎಲ್ಲಿ ಸ್ಮಶಾನದಲ್ಲಿ. ಆಮೇಲೆ ಅವ್ರಿಗೊಂದು ನಾಯಿ ಸಿಗುತ್ತೆ, ಆ ನಾಯಿ ಸುತ್ತಮುತ್ತನೇ ಇದು ಕಥೆ ನಡೆಯುತ್ತೆ ಮಾಯಾಮೃಗ ಅಂತ. ಇದು ಒಂಥರ ಚಿಕ್ಕ ಸ್ಟೋರಿ, ತುಂಬ ಸೊಗಸಾಗಿದೆ. ಆಮೇಲೆ ರಹಸ್ಯ ವಿಶ್ವ ಅಂತ ಇದೆ. ರಹಸ್ಯ ವಿಶ್ವ ಅಂತ ನೀವು ಇದನ್ನು ಓದಬೇಕಿದು ಒಂಥರ ಫುಲ್ ಕಾಮಿಡಿಯಾಗಿದೆ. ಅಂದರೆ ಅವರು ಚಿಕ್ಕ ವಯಸ್ಸಲ್ಲಿ ಸೈಕಲ್ ಕಲಿಬೇಕಾದ್ರೆ ಯಾವ ರೀತಿ ಫಜೀತಿ ಪಟ್ಟರು ಅಂತ ಇದೆ. ಬಟ್ ಚೆನ್ನಾಗಿದೆ. ಒಂದು 2 ಅವರಲ್ಲಿ ಮುಗಿಸ್ಬೋದು ಈ ಬುಕ್ಕನ್ನ. ಒಂದು 110 ಪೇಜೇನಿದೆ. ಬೆಲೆ ಬಂದ್ಬಿಟ್ಟು ಬೆಲೆ 114 ರೂಪಾಯಿ ಇದೆ. ಅದೇ ಪುಸ್ತಕ ಪ್ರಕಾಶನ ಇದನ್ನು ಪಬ್ಲಿಷ್ ಮಾಡಿದೆ. ಓದಿ ಕಿರುಗೂರಿನ ಗಯ್ಯಾಳಿಗಳು. ಇನ್ನು ತೇಜಸ್ವಿ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಇವ್ರದ್ದು ಜುಗ್ಗರಿ ಕ್ರಾಸು, ಚಿದಂಬರ ರಹಸ್ಯ ಆಗಿರ್ಬೋದು, ಆಮೇಲೆ ಅಣ್ಣನ ನೆನಪು ಆಗಿರ್ಬೋದು, ಮಹಾಪಲಾಯನ, ಪ್ಯಾಪಿಲಾನು ತುಂಬ ಚೆನ್ನಾಗಿ ಬರೆದಿದ್ದಾರೆ. ನಾನು ಕೂಡ ಇವರದ್ದು ಬುಕ್ಸ್ ಓದ್ತಾ ಇರ್ತೀನಿ, ತುಂಬ ಇಷ್ಟ ಇವ್ರ ಬುಕ್ಸು. ನೀವು ಕೂಡ ಓದಿ ಬುಕ್ಸ್ನ. ಇನ್ನು ಬುಕ್ಸ್ನ ಕೆಲವೊಬ್ರು ಗಿಫ್ಟ್ ಕೂಡ ಮಾಡಿ. ಯಾಕಂದರೆ ಈಗ ಬುಕ್ಸು ಬದಲು ಏನಾದರೂ ಬೇರೆದು ಫೋಟೋ ಆಗಿರ್ಬೋದು, ಕೆಲವೊಂದು ವಸ್ತುಗಳನ್ನ ಗಿಫ್ಟ್ ಮಾಡ್ತಾ ಇರ್ತಾರೆ. ಬಟ್ ಪುಸ್ತಕನ ಗಿಫ್ಟ್ ಮಾಡೋದು ಎಲ್ಲೋ ಈಗ ಬೆಳಕಿಗೆ ಬರ್ತಾ ಇದೆ. ಬಟ್ ನಾವು ಅದನ್ನು ಕರಗತ ಮಾಡ್ಕೊಳ್ಳೋಣ. ಹುಟ್ಟುಹಬ್ಬ ಆಗಿರ್ಬೋದು, ಮದುವೆ ಸಮಾರಂಭ, ನಾಮಕರಣ, ಈ ಥರ ಎಲ್ಲ ಅಂದರೆ ಈ ಥರ ಮದುವೆ ಸಮಾರಂಭಗಳಲ್ಲಿ ಈ ಥರ ಗಿಫ್ಟ್ ಕೊಡೋದಕ್ಕೆ ಬದಲು ನಾವು ಗಿಫ್ಟು ಪುಸ್ತಕನೇ ಕೊಟ್ಟರೆ ಇದೊಂಥರ ಪುಸ್ತಕ ಸಂಸ್ಕೃತಿನ ಇನ್ನೂ ಬೆಳೆಯುತ್ತೆ ಅಂತ ಅನಿಸುತ್ತೆ. ಆದ್ದರಿಂದ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತೀನಿ. ಬಟ್ ನಾನು ಜಸ್ಟ್ ಕ್ಯೂರಿಯಾಸಿಟಿ ಮೂಡಿಸ್ತಾ ಇದ್ದೀನಿ. ಬಟ್ ನಾನು ಪುಸ್ತಕ ಸಾರಾಂಶ ಯಾವುದನ್ನು ನಾನು ಹೇಳಲ್ಲ ಅಂತ ಹೇಳಿದ್ದೀನಿ ಆಲ್ರೆಡಿ. ಜಸ್ಟ್ ಪುಸ್ತಕದ ಬಗ್ಗೆ ಕ್ಯೂರಿಯಾಸಿಟಿ ಮೂಡಿಸ್ತೀನಿ ಅಷ್ಟೇ. ನನ್ನ ಉದ್ದೇಶ ಒಂದೇ, ಪುಸ್ತಕನ ನೀವು ಕೊಂಡು ಓದಬೇಕು, ನೀವು ಅದನ್ನು ಆಸ್ವಾದಿಸಬೇಕು ಅನ್ನೋದು ನನ್ನ ಉದ್ದೇಶ ಅಷ್ಟೇ, ಇನ್ನು ಮತ್ತೇನಿಲ್ಲ. ಆಮೇಲೆ ಕನ್ನಡ ಸಾಹಿತ್ಯವನ್ನು ಬೆಳೆಸ್ಬೇಕು ಅಂತಂದು ಅಷ್ಟೇ ನಂದು ಅಂತ ಹೇಳ್ತಾ ಮತ್ತಿನ್ನೊಂದು ಹೊಸ ಪುಸ್ತಕದೊಂದಿಗೆ ನಾನು.